ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. Welcome back to our YouTube channel. ಸ್ನೇಹಿತರೆ, ನಾನು ನಿಮ್ಮ ಗೀತಾ. ಇವತ್ತಿನ ನನ್ನ ಈ ಬ್ಲಾಗಲ್ಲಿ ಹಾಗಲಕಾಯಿ ಬಜ್ಜಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿ ಇದೆ ಈ ರೆಸಿಪಿ ಮಾತ್ರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು 3 ಮೀಡಿಯಮ್ ಸೈಜ್ದು ಹಾಗಲಕಾಯಿ ತೊಗೊಂಡಿದ್ದೆ. ಅದನ್ನೇ ಈ ಶೇಪಲ್ಲಿ ಕಟ್ ಮಾಡಿಟ್ಕೊಂಡು ಇವಾಗ ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಕಲಸಿಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಅದು ಉಪ್ಪನ್ನ ಹಿಡಿಬೇಕು. ಹಾಗಲಕಾಯಿ ನಿಮ್ಗೆ ಗೊತ್ತೇ ಇರುತ್ತೆ, ಸೊ ಕಹಿ ಇರುತ್ತೆ ಅದು. ಸೊ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾನು 2 Hour ನಾನು ಇದನ್ನು ಚೆನ್ನಾಗಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕಲಸಿ ಇಟ್ಟಿರೋದು.
Oba.
ಮಧ್ಯೆ ಮಧ್ಯೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್, ನನ್ನ ಮಗ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾನೆ, ಸೊ ಬೇಜಾರು ಮಾಡ್ಕೋಬೇಡಿ. ನೋಡಿ ಫ್ರೆಂಡ್ಸ್, ಈಗ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಉಪ್ಪು ಹಾಕಿದ ಮೇಲೆ ಈ ಥರ ಇರುತ್ತೆ. 2 ಅವರ್ ನೆನೆಸಿಡಿ. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಾಗುತ್ತೆ ಅದನ್ನು ನೋಡ್ತಾ ಹೋಗೋಣ ಫ್ರೆಂಡ್ಸ್. ಇವಾಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಾವು 4 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಮತ್ತು 2 ಟೇಬಲ್ ಸ್ಪೂನ್ ಹಸಿಬೇಳೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಮತ್ತು 2 ಟೇಬಲ್ ಸ್ಪೂನ್ ಕಾರ್ನ್ ಪೌಡರ್ ಹಾಕ್ತಾಯಿದ್ದೀನಿ. ಸೊ ನಾನಿಲ್ಲಿ 3 ಹಾಗಲಕಾಯಿನ ತೊಗೊಂಡಿದ್ದೆ. ಸೊ ಅದಕ್ಕೆ ನಾನು ಇಷ್ಟು ಪೌಡ್ರನ್ನ ಹಾಕೋತಿದ್ದೀನಿ. ನೀವು ಎಷ್ಟು ತೊಗೊಳ್ತಿದ್ರೆ ಅದ್ರ ಮೇಲೆ ನೀವು ಹಾಗೆ ಇದನ್ನ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ನಿಮ್ಗೆ ಹೇಗೆ ಬೇಕು ನೋಡಿ ನೋಡ್ಕೊಂಡು ಹಾಕೋಬೋದು. ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಪೌಡರ್, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲನ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲೇ ಮಾಡಿಟ್ಟಿರೋದು ಗರಂ ಮಸಾಲ. ನೀವು ಅಂಗಡಿಲಿ ಇರೋದನ್ನಾದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಮನೇಲಿದ್ದಿದ್ದ ಗರಂ ಮಸಾಲನೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಹಾಗಲಕಾಯಿ ಉಪ್ಪು ಹಾಕಿ ಇದನ್ನು ಒಂದು 2ರಿಂದ 3 ಸರಿ ಚೆನ್ನಾಗಿ ನೀರಲ್ಲಿ ತೊಳೆದಿದ್ದೀನಿ. ಸೊ ಅದನ್ನೇ ಡೈರೆಕ್ಟಾಗಿ ಇವಾಗ ನೋಡಿ, ನಾವು ಇಂಗ್ರೀಡಿಯೆಂಟ್ಸ್ ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ವ, ಸೊ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು ಫ್ರೆಂಡ್ಸ್. ಒಂದೇ ಸರಿಗೆ ನೀರನ್ನು ಹಾಕಿ ಕಲಸ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸ್ತಾ ಚಿಮುಕಿಸ್ತಾನೆ ಕಲಸ್ಕೋಬೇಕಾಗತ್ತೆ. ಒಂದೇ ಸರಿಗೆ ನೀರು ಹಾಕಿದ್ರೆ ನೀರು ಹಾಕ್ಬಿಟ್ರೆ ಬಜ್ಜಿ ಸರಿ ಬರಲ್ಲ, ಅದಕ್ಕೆ ಸರಿ ಕೋಟಿಂಗ್ ಆಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಚಿಮುಕಿಸ್ಕೊಂಡು ನಾವು ಚೆನ್ನಾಗಿ ಈ ಥರ ಕಲಸ್ಬೇಕಾಗತ್ತೆ. ನಿಧಾನನೇ ಬೇಕು ಇದಕ್ಕೆ ಕಲಸ್ಕೊಳ್ಳೋಕ್ಕೆ. ಒಂದೇ ಸರಿ ನೀರು ಹಾಕ್ಬಿಟ್ರೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಕೆಟ್ಟೋಗೋದು ಅಂತಂದರೆ ನೀರು ಆಗ್ಬಿಡುತ್ತೆ, ಬಜ್ಜಿ ಚೆನ್ನಾಗಿ ಬರಲ್ಲ, ಕ್ರಿಸ್ಪಿಯಾಗಿ ಬರಲ್ಲ. ಸೊ ಈ ಥರ ಇವಾಗ ನಾವು ಈರುಳ್ಳಿ ಬಜ್ಜಿ ಮಾಡ್ತೀವಲ್ಲ ಅದೇ ಥರನೇ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ನೋಡಿ ಕೋಟಿಂಗ್ ಆಗಬೇಕು ಅದಕ್ಕೆ. ಈ ಥರ ಗಟ್ಟಿ ಇದ್ದರೆ ಸಾಕು ಫ್ರೆಂಡ್ಸ್. ಚೆನ್ನಾಗಿ ಕಲಸಿ, ನೆನೆ ಹಾಕೋದೇನು ಬೇಕಾಗಿಲ್ಲ. ಸೊ ಚೆನ್ನಾಗಿ ಕಲಸಿದ ತಕ್ಷಣ ನಾವು ಬಜ್ಜಿನ ಹಾಕೋಬೋದು ಫ್ರೆಂಡ್ಸ್. ನೋಡಿ, ಈ ಹಂತದಲ್ಲಿ ಈ ಥರ ಕಾಣ್ತಾ ಇದೆ. ಸಾಕು, ಇಷ್ಟಾದರೆ ಸಾಕು ಫ್ರೆಂಡ್ಸ್. ಇವಾಗ ಇದು ಕಲಸಿದಾಗಿದೆ. ಇವಾಗ ಎಣ್ಣೆನ ಕಾಯ್ಸೋಕೆ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಅದು ಮುಳುಗಷ್ಟು ನಾನು ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ಹಾಗಲಕಾಯಿನ ಬಿಡಿ ಬಿಡಿಯಾಗಿ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಬರಬೇಕು. ಒಂದೇ ಸರಿಗೆ ಹಾಕೋಕ್ಕೆ ಆಗಲ್ಲ ಫ್ರೆಂಡ್ಸ್ ಅದು, ಯಾಕಂತಂದರೆ ಒಂದಕ್ಕೊಂದು ಅಂಟ್ಕೊಂಡು ಬಿಡುತ್ತೆ. ಸೊ ಸಪ್ರೇಟ್ ಸಪ್ರೇಟಾಗಿ ನಾವು ಒಂದೊಂದಾಗಿ ಒಂದೊಂದಾಗಿ ಲೋ ಫ್ಲೇಮ್ ಇಟ್ಕೊಂಡು ಬಜ್ಜಿನ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ಬಜ್ಜಿ ಸೀದೋಗ್ಬಿಡುತ್ತೆ, ನಿಧಾನ ಆಗಿ ಅದು ಬೇಯಲ್ಲ. ಸೊ ಲೋ ಫ್ಲೇಮ್ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಕರ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಒಂದೊಂದಾಗಿಯೇ ಬಿಡಬೇಕು ಎಣ್ಣೆಲಿ, ಸಪ್ರೇಟ್ ಸಪ್ರೇಟು. ಇಲ್ಲಿ ನಾನು ತಗೊಂಡಿರೋ 3 ಹಾಗಲಕಾಯಿ ಒಂದು 3 ಟೈಮ್ಸ್ ಹಾಕಿದ್ದೀನಿ ಹಾಗಲಕಾಯಿನ. ಅಷ್ಟು ಬಿಡಿ ಬಿಡಿ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಅದು ಬೇಯೋದಕ್ಕೂ ಈಸಿ ಆಗುತ್ತೆ. ಸ್ವಲ್ಪ ಪೇಷನ್ಸ್ ಇರಬೇಕು ಫ್ರೆಂಡ್ಸ್, ಯಾಕಂದರೆ ಇದು ಬೇಗ ಬೇಗ ಆಗಲ್ಲ. ಸೊ ನಿಧಾನವಾಗಿ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಬೆಂದ ನಂತರ ಒಂದೊಂದಾಗಿ ಉಲ್ಟಾ ಮಾಡಿ ಹಾಕ್ಬೇಕು ಅದನ್ನು. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೇನೆ ಟೇಸ್ಟಿ ಇರುತ್ತೆ. ಒಂದೊಂದಾಗಿ ಈ ಥರ ಅಳಿಸಿ ಹಾಕ್ಕೊಂಡು ನಾವು ಬೇಯಿಸ್ಬೇಕಾಗತ್ತೆ. ಹಾಗಲಕಾಯಿ ಬಜ್ಜಿ ತುಂಬ ವೆರೈಟಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಇದೇ ಹಾಗಲಕಾಯಿಯಲ್ಲಿ ನಾನು ಇನ್ನೊಂದು ರೆಸಿಪಿ ಮಾಡಿ ತೋರಿಸ್ತೇನೆ ನಿಮಗೆ. ಜಸ್ಟ್ ಏನೂ ಇಲ್ಲ, ನಾವೇನು ರೊಟ್ಟಿ ಮಾಡ್ತೀವಲ್ಲ ಅದೇ ಹಂಚರಿ ಲಾಸ್ಟಲ್ಲಿ ಚೆನ್ನಾಗಿ ಹುರ್ಕೊಂಡು ಖಾರ, ಉಪ್ಪು, ಜೀರಿಗೆ ಪುಡಿಯಲ್ಲೇ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಅದೂ ಚೆನ್ನಾಗಿರುತ್ತೆ. ಅದು ರೆಸಿಪಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ, ಇದರಷ್ಟೇ ಟೇಸ್ಟ್ ಇರುತ್ತೆ. ಅದನ್ನು ಯಾವ ಥರ ಮಾಡಬೇಕಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದೇ ಇಂಗ್ರೀಡಿಯೆಂಟ್ಸಲ್ಲಿ ಇನ್ನೊಂದು ಟೈಪನ್ನು ನಾವು ಮಾಡ್ಕೋಬೋದು ಹಾಗಲಕಾಯಿನ. ಯಾವ ಥರ ಮಾಡೋದಂತ ಅದನ್ನು ಹೇಳ್ಕೊಡ್ತೀನಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಒಂದ್ಸರಿ ಜಸ್ಟ್ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಎರಡನೇ ಹಂತದಲ್ಲಿ ನಾನಿವಾಗ ಇಷ್ಟು ಬಜ್ಜಿನ ಹಾಕ್ತಾ ಇರೋದು, ಹಾಗಲಕಾಯಿ ಬಜ್ಜಿನ.
ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಇದು ಹಾಗಲಕಾಯಿ ಬಜ್ಜಿ ಅನ್ನೋ ಥರನೇ ಇರಲಿಲ್ಲ, ಅಷ್ಟು ಕಹಿನೇ ಇರಲಿಲ್ಲ, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ನನ್ನ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂದರು ಇದನ್ನು. ನನ್ನ ದೊಡ್ಡ ಮಗ ಅಂತೂ ತುಂಬಾ ಇಷ್ಟಪಡ್ತಾನೆ ಬಜ್ಜಿ, ಸ್ನ್ಯಾಕ್ಸ್ ಐಟಮ್ಸ್ನೆಲ್ಲ. ಒಂದೊಂದು ಸಾರಿ ಅವ್ನಿಗೆ ಸ್ಕೂಲ್ ಬಾಕ್ಸ್ಗೆ ನಾನು ಇದನ್ನೇ ಮಾಡಿ ಕಟ್ಟಿರ್ತೀನಿ. ಸೊ ಸ್ನ್ಯಾಕ್ಸ್ ಟೈಮಲ್ಲಿ ಇದನ್ನು ತಿಂತಾನೆ ಅವನು. ಸೊ ಹೆಲ್ದಿ ಅನ್ನೋದಕ್ಕಿಂತ ಆಯಿಲಲ್ಲಿ ಕರೆದಿರ್ತೀವಿ, ಅಷ್ಟೇನಿದಿಲ್ಲ. ಸೊ ವಿತೌಟ್ ಆಯಿಲು ನಾನು ಇದನ್ನು ಮಾಡ್ತೀನಿ, ಅದು ಹೆಲ್ದಿಯಾಗಿರುತ್ತೆ. ಸೊ ಅದನ್ನು ಜಾಸ್ತಿ ಮಾಡಿ ಕಟ್ತೀನಿ ನಾನು. ನೋಡಿ ಫ್ರೆಂಡ್ಸ್, ತುಂಬಾ ಕ್ರಿಸ್ಪಿ ಇದೆ, ತುಂಬಾ ಚೆನ್ನಾಗಿ ಬಂದಿರುತ್ತೆ ಮಾತ್ರ. ಸರಿ, ನೀವು ಟ್ರೈ ಮಾಡಲೇಬೇಕು ಫ್ರೆಂಡ್ಸು, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಸೊ ನನ್ನ ಹಾಗಲಕಾಯಿ ಬಜ್ಜಿ ರೆಡಿ ಆಯ್ತು ಇವಾಗ, ನೋಡ್ಬೋದು ನೀವು. ಸೊ ತುಂಬಾ ಟೇಸ್ಟಿಯಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆಗಿರುತ್ತೆ ಅಂತಲೇ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನೀವು ಒಂದ್ಸರಿ ಟ್ರೈ ಮಾಡಿ, ಹಾಗೆ ಲೈಕು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿದ್ವು, ಟೇಸ್ಟೂ ಅದೇ ಥರನೇ ಇತ್ತು. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye friends.
Bye. Bye.